Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳಂತೂ ಸೂಪರು, ನೀವೆಲ್ಲ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಣ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಒಂದೊಂದು subscribe most most important. So ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನೀರೇನಕ್ಕೆ? ಹಾಂ, ನೀರೇನಕ್ಕೆ? ನೀರಲ್ಲಿ ಹಾಕ್ಬೇಡ. ಓಕೆ ಫ್ರೆಂಡ್ಸ್, ಟೊಮೆಟೊ ಕುಷ್ಕಾ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ನನ್ನ ಮಗಳು ಪಾಪ ಶುಂಠಿ ಬೆಳ್ಳುಳ್ಳಿ ಜಜ್ಕೊಡ್ತಾ ಇದ್ದಾಳೆ. ಇದ್ರಿ ಓಯ್ ನೋಡಿ ನೋಡಿ, ನನ್ನ ಮಗಳು ಶುಂಠಿ ಬೆಳ್ಳುಳ್ಳಿ ಜಜ್ತಾ ಇದ್ದಾಳೆ. ಹಾಯ್ ಮಾಡು ಮಗನೆ, ಮಗನೆ ಹಾಯ್ ಮಾಡು. ಏನ್ ಮಾಡ್ತಿದ್ರಿ ನೀವು? ನೋಡಿ ಫ್ರೆಂಡ್ಸ್, ನನ್ನ ಮಗಳು ಪಾಪ ನಿಧಾನ ಕಲ್ಲು ಹೊಡೆದೋಗೋದು. ಅವಳಿಗೆ ಶುಂಠಿ ಬೆಳ್ಳುಳ್ಳಿ ಆ ಕಲ್ಲು ಸಾಕು ಸಾಕು ಬಿಡು. ಆ ಕಲ್ಲಲ್ಲಿ ಜಜ್ಜೋದು ಅಂದ್ರೆ ತುಂಬಾ ಇಷ್ಟ ಫ್ರೆಂಡ್ಸ್, ಅದಕ್ಕೆ ಜಜ್ತಾಳೆ. ಮತ್ತೆ ಏನಾಕಲ್ಲ. ಓ ಮೈ ಗಾಡ್, ನೋಡಿ ಫ್ರೆಂಡ್ಸ್, ಜಜ್ಜ್ ಕೊಟ್ಟಿದ್ದಾಳೆ. Okay, thank you. ಏನಾಗಿಲ್ಲ ಅದು ತಗೋ, ಫ್ರಿಜ್ಜಲ್ಲಿ ಇಡು. ಸಾಕು ಸಾಕು ತಗೋಬಿಡು. ಹಾಂ, ನಾಳೆ ಮತ್ತೆ ಬೇಕು. ಇವತ್ತೆಲ್ಲ ಹಾಕಿಬಿಟ್ರೆ ಖಾಲಿ ಆಗಲ್ವಾ? ಹಾಂ, ನಿನ್ನೆ ನನ್ನ ಮಗಳನ್ನ ಕೃಷ್ಣ ರಾಧೆ ಪಾಡ್ಸುವ ರಾಧೆ ಥರ ಮಾಡಿದ್ವಿ. ಇಲ್ಲಿ ಸೈಡಲ್ಲಿ ಹಾಕ್ತೀನಿ ನೋಡಿ. ನನ್ನ ಮಗಳು ಎಷ್ಟು ಕ್ಯೂಟಾಗಿ ಮಾ ಬಟ್ ಏನು ಅಂದರೆ ಏನು ಮಾಡಿಸ್ಕೊಂಡಿಲ್ಲ ಅವಳು. ಫೋಟೋ ಹೊಡಿತೀನಿ ಬಾ ಅಂದರೆ ಎರಡು ಫೋಟೋ ಹೊಡಿಲ್ಲ, ಸುಸ್ತು ಸುಸ್ತು ಸಾಕು ಅಂತ ಅಂದ್ಲು. ಹ್ಞೂ, ಇನ್ನೇನು ಮಾಡೋದು? ನಾನು ಮತ್ತು ನಮ್ಮ ಓನರ್ ಮನೆ ಹುಡುಗಿ ಇಬ್ಬರು ಸೇರಿ ಮಾಡಿದ್ವಾ. ಅವಳು ಫೋಟೋಗೆಲ್ಲ ಬಂದೆಲ್ಲ ಸಾಕು ಅಮ್ಮ ಸಾಕು ಅಮ್ಮ ಸಾಕು ಅಂತ ಅಂದ್ಲು. ಫ್ರೆಂಡ್ಸ್, ನಿಮ್ಗೆ ಏನೋ ಹೇಳ, ನನ್ನ ಮಗಳು ನಂಗೆ ಅಮ್ಮ ಅಂತ ಇಲ್ಲ ಅಕ್ಕ ಅಂತಾಳೆ. ನಂಗೆ ಬೇಜಾರಾಗ್ತಾ ಇದೆ ಇವಳಿಂದ. ಈರುಳ್ಳಿ ತುಂಬ ಘಾಟು. ಏನ್ರಿ ಮೇಡಮ್? ಮೇಡಮ್ ಅವರು ಏನು ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಏನ್ ಮಾಡ್ತಾ ಇದ್ದೀರಿ ಮೇಡಮ್? ಮೇಡಮ್ ಅವರು ಮೇಡಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈರುಳ್ಳಿ ಇದು ಬೆಳ್ಳುಳ್ಳಿ ಸಿಪ್ಪೆ ಬಿಚ್ಚುತ್ತಾ ಇದ್ದಾರೆ ಅಲ್ವಾ ಮೇಡಮ್? ಏನ್ ಮಾಡ್ ಏನಕ್ಕದು? ಸಾಕು ಸಾಕು, ನೀನ್ ಲ್ಯಾಪ್ಟಾಪ್ ಆಫ್ ಮಾಡಿ ಹೋಗು. ನೀನ್ ನೋಡ್ತೀಯ ಅಂದ್ರೆ ಮಾತ್ರ ಆನ್ ಮಾಡ್ಕೊ, ಇಲ್ಲಾಂದ್ರೆ ಆಫ್ ಮಾಡು. ಅಯ್ಯೋ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಮೈಸೂರಿಗೆ ಹೋದಾಗ ಮೊಬೈಲು ಯಾರೋ ಎತ್ತಾಕೊಂಡು ಹೋಗ್ಬಿಟ್ಟಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ. ಅದು ಕಸ್ಟಮರ್ ಜೊತೆಲಿದ್ದಾರೆ, ಅವ್ರನ್ನ ನಾಳೆ ಊಟಿ ಕರ್ಕೊಂಡು ಹೋಗ್ಬೇಕು. ಇವತ್ತು ನಾಳೆನೋ ಗೊತ್ತಿಲ್ಲ. ಬಟ್ ಏನಂದರೆ ಪೊಲೀಸರು ನಾಳೆ ಬರ್ಲಿಕ್ಕೆ ಹೇಳಿದಾರಂತೆ. ಅಯ್ಯೋ, ಹಣೆ ಬರನೇ ಸರಿ ಇಲ್ಲ ಫ್ರೆಂಡ್ಸ್. ಮತ್ತು ಸೆಕೆಂಡ್ ಹ್ಯಾಂಡ್ ಫೋನ್ ತಗೊಂಡಿದ್ದಾರೆ. ಯಾರಿದ್ದಾರೆ ಅವ್ರ ಮನೇಲಿ? ಓನರ್ ಮನೆಯವರಲ್ವಾ? ಇದಕ್ಕೆ ಹೋಗಿದ್ದಾರೆ ಮದುವೆಗೆ. ಯಾರಿದ್ದಾರೆ? ಯಾರೋ ಇದ್ದಾರೆ ಇರಬೇಕು. ಏನೋ ಕೊಡ್ತಾ ಇದ್ದಾರೆ.
ಪಾಪ ನಿನ್ನೆ ರಾತ್ರಿ ಬಂದರು ಇದರಿಂದ ಎಲ್ಲಿಂದ ಎಲ್ಲೇ ಹೋಗಿದ್ರಪ್ಪ ಅದೇ ಮೈಸೂರಿಂದ ಬರ್ಬೇಕಾದ್ರೆ ಖಾಲಿ ಬಂದರು ಪಾಪ. ಬಂದು ಬೆಳಗ್ಗೆ ಐದು ಐದುವರೆ ಆಗಿತ್ತು ಮನೆಗೆ ಬರಲಿಕ್ಕೆ. ಸ್ನಾನ ಎಲ್ಲ ಮಾಡ್ಕೊಂಡು ಐದು ಮುಕ್ಕಾಲು ವಾಪಸ್ ಹೋದರು. ಹೋಗಿ ಮಂಡ್ಯದಲ್ಲಿ ಗಗನ ಚುಕ್ಕಿ ಭರಚುಕ್ಕಿ ಅದೆಲ್ಲ ನೋಡಿದ್ರು. ನಾನು ಮೂರು ಗಂಟೆಗೆ ನನಗೆ ಮೆಸೇಜ್ ಏನೋ ಮಾಡಿದರು. ಹೌದು. ಆಮೇಲೆ ನಾಲ್ಕು ಗಂಟೆ ಅನ್ನೋರಿಗೆ ಫೋನ್ ಕಳ್ದೋಯ್ತು, ಯಾರೋ ತಗೊಂಡು ಹೋಗಿದ್ದಾರೆ ನಾನು ಕಾರಲ್ಲಿ ಮಲ್ಕೊಂಡಿದ್ದಾಗ ಅಂತ ಅಂದರು. ನಾನು ಕೇಳಿದೆ, ಕಿಟಕಿ ಬಾಗ್ಲಲ್ಲಿ ಓಪನ್ ಮಾಡ್ಕೊಂಡಿದ್ದೀರಾ ಅಂತ. ಜಸ್ಟ್ ಒಂಚೂರು ಓಪನ್ ಮಾಡ್ಕೊಂಡಿದ್ರಂತೆ ಗಾಳಿ ಬರ್ಲಿಕ್ಕೋಸ್ಕರ. ಅದು ನೋಡಿದ್ರೆ ಯಾರೋ ಪುಣ್ಯಾತ್ಮರು, ಇವ್ರಿಗೆ ಟಚ್ ಮಾಡಿದೆ, ಸ್ವಲ್ಪನೂ ಟಚ್ ಮಾಡಿದೆ, ಮೊಬೈಲ್ ಹೆಂಗೆ ಎತ್ಕೊಂಡು ಹೋಗಿದ್ದಾರೆ ನೋಡಿ ಫ್ರೆಂಡ್ಸ್, ಎಂತೆಂಥ ಜನ ಇರ್ತಾರೆ ಅಂತ. ನನ್ನ ಹಸ್ಬೆಂಡ್ ಅಂತ ಕಳ್ಕೊಳ್ಳೋದೇನು ಹೊಸ್ತಲ್ಲ, ಎಷ್ಟು ಫೋನ್ ಕಳ್ಕೊಂಡಿದ್ದಾರೆ ಅಂದರೆ ಲೆಕ್ಕನೇ ಇಲ್ಲ ಬಿಟ್ಟಿತ್ತು. ಮೂವತ್ತು ಸಾವಿರ ರೂಪಾಯಿ ಫೋನು ಅದು ಏನು ಇ ಎಮ್ ಐ ಮೇಲೆ ತೊಗೊಂಡಿದ್ದು. ಇವಾಗ ಏನಾದ್ರು ಫೋನ್ ಏನು ಮಾಡಿಲ್ಲ ಅಂದರೆ ಈ ಫೋನ್ ನನ್ನ ಫೋನ್ ಎತ್ಕೊಂಡು ಹೋಗ್ತಾರೆ. ನಂದು ಏನೂ ಇಡಲ್ಲ, ಎಲ್ಲನೂ ಎತ್ಕೊಂಡು ಹೋಗ್ತಾರೆ. ನನಗೆ ಅದೇ ಟೆನ್ಷನ್ ಆಗ್ತದೆ ಇವಾಗ. ಫೋನ್ ತಗೊಂಡೋದ್ರೆ ನಾನು ಯೂಟ್ಯೂಬ್ ವೀಡಿಯೋ ಮಾಡ್ಲಿಕ್ಕಾಗಲ್ಲ ಫ್ರೆಂಡ್ಸ್. ಓ ಕಣ್ರಿ, ಏ ಬಿಡೆ ಸಾಕು, ತಗೋ ಲಾಸ್ಟ್ ಹೋಗು. ಒಂದು ಟೊಮೆಟೊ ಹಣ್ಣು ತಿಂದೇ ಬಿಟ್ಲು. ವಾಶ್ ಮಾಡ್ಕೊತೀನಿ. ನೀ ಅಕ್ಕ ಅಂದ್ರೆ ಹೊಡಿತೀನಿ ನೋಡು. ಅದ ತಿನ್ನೋದಲ್ಲ, ತೆಗಿ ಕೈ ತೆಗಿ. ಬಾಯಿಗೆ ಬರದು. ಹ್ಮ್ ಫ್ರೆಂಡ್ಸ್, ಇಲ್ಲಿ ನಾನು ಆಯಿಲ್ ಹಾಕೊಂಡಿದ್ದೀನಿ. ಆಯಿಲ್ ಹಾಕೊಂಡ್ಮೇಲೆ ಇಲ್ಲಿ ಸೋಂಪು, ಏಲಕ್ಕಿ, ಲವಂಗ ನೋಡಿ, ಸೋಂಪು, ಏಲಕ್ಕಿ, ಲವಂಗ, ಚಕ್ಕೆ, ಚಕ್ರ ಮೊಗ್ಗು ಅಷ್ಟು ಹಾಕೊಂಡಿದ್ದೀನಿ. ಅಯ್ಯೋ ಎಲ್ಲೋ ನೀರಿತ್ತು. ಅದಾದಮೇಲೆ ನಾನು ಎರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕ್ತಾ ಇದ್ದೀನಿ. ಓಕೆನಾ? ಮಿಕ್ಸ್ ಮಿಕ್ಸ್ ಅಂದರೆ ತಿರ್ಸ್ಕೊಬೇಡ. ಆಮೇಲೆ ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಈ ಥರ ಉದ್ದುದ್ದ, ಅದನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್.
ಅದಾದ್ಮೇಲೆ ಫ್ರೆಂಡ್ಸ್ ನಾನು ಇಲ್ಲೊಂದು ಇಷ್ಟು ಇದು ಹಾಕೊಂಡಿದ್ದೀನಿ, ಏನು ಪುದೀನ ಸೊಪ್ಪು ಹಾಕೊಂಡಿದ್ದೀನಿ. ಆಮೇಲೆ ನನ್ನ ಮಗಳು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಟಿದ್ದಾರಲ್ಲ ಅದನ್ನು ಹಾಕ್ತಾ ಇದ್ದೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ನೀವು ಬೇಕಿದ್ರೆ ಪ್ಯಾಕೆಟ್ ಹಾಕ್ಬೋದು. ನಾನು ಮನೇಲೆ ನನ್ನ ಮಗಳು ಇವಾಗ ಮಾಡಿಕೊಟ್ಟಿದ್ಲು, ಅದನ್ನು ಹಾಕಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಶುಂಠಿ ಸ್ಮೆಲ್ ಸ್ವಲ್ಪ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ಮೂರು ಟೊಮೆಟೊ ಕಟ್ ಮಾಡಿದೆ. ನನ್ನ ಮಗಳು ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಟೊಮೆಟೊ ತಿಂದೇ ಬಿಟ್ಟಿದ್ಲು. ಅದನ್ನು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಬಿಡೋಣ ಫ್ರೆಂಡ್ಸ್. ನೋಡಿ, ನೀವು ಎಷ್ಟು ನಾನು ನಾನು ನನ್ನ ಮಗಳ ಇಬ್ಬರೇ ಇರೋದು. ಸೊ ನಮ್ಮ ನಮ್ಮಿಬ್ಬರಿಗೆ ಎಷ್ಟು ಬೇಕು ಹಾಕೊಂಡು ನಾವು ಮಾಡ್ಕೊತಾ ಇದ್ದೀವಿ. ಒಂದು ಲೋಟ ಅಕ್ಕಿ ಮಾಡ್ಕೊತಾ ಇರೋದು. ನೀವು ರಾಶಿ ಜನ ಇದ್ದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಸ್ವಲ್ಪ ಇದ್ದರೆ ಕಡಿಮೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ ಉಪ್ಪು ಹಾಕೊತಾ ಇದ್ದೀನಿ, ಒಂದೂವರೆ ಸ್ಪೂನಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಅರಿಶಿನ, ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಡ. ಟೊಮೆಟೊ ಮೆತ್ತಗಾಗೋ ತನಕ ಬೇಯಿಸ್ಕೊಳ್ಳೋಣ. ಫ್ರೆಂಡ್ ನೋಡಿದ್ರಲ್ಲ, ಟೊಮೆಟೊ ಬೆಂದಿದೆ. ಇವಾಗ ನೀರು ಹಾಕೋಬಿಡೋಣ. ಫ್ರೆಂಡ್ಸ್, ಎರಡು ಲೋಟ ನೀರು ಹಾಕಿದ್ದೀನಿ. ಇದೊಂದ್ಸಲ ಮುಚ್ಚಿಡೋಣ, ಒಂದು ಕುದಿ ಬರೋ ತನಕ. ಕುದಿ ಬಂದಿದೆ, ಇವಾಗ ಅಕ್ಕಿ ಹಾಕ್ಬಿಡೋಣ. ಅಕ್ಕಿ ಆಲ್ರೆಡಿ ತೊಳೆದು ಒಂದು ಅರ್ಧ ಗಂಟೆ ಆಗಿತ್ತು ನೆನೆ ಹಾಕ್ಬಿಟ್ಟು. ಅಕ್ಕಿ ಹಾಕಿದ್ದೀನಿ ಫ್ರೆಂಡ್ಸ್. ಉಪ್ಪೆಲ್ಲ ಸರಿ ಇದೆಯಾ ಅಂತ ಒಂದ್ಸಲ ನೋಡಿಬಿಟ್ಟು ಒಂದು ಸ್ವಲ್ಪ ಸಕ್ಕರೆ.
ಆಯಿತು ಫ್ರೆಂಡ್ಸ್, ಇಷ್ಟಾದ್ಮೇಲೆ ಲೆಮನ್ ಒಂದು ಸ್ವಲ್ಪ ಲೆಮನ್ ಹಾಕೋಬೇಡಿ, ನಮ್ಮ ಮನೇಲಿ ಲೆಮನ್ ಇಲ್ಲ. ಕುಕ್ಕರ್ ವೀಸಲ್ ಮುಚ್ಚಿಬಿಟ್ಟು ರೆಡಿ ಫ್ರೆಂಡ್ಸ್. ಹೇಗಾಗಿದೆ ಅಂತ ನೋಡೋಣ. ಮಿಕ್ಸ್ ಮಾಡಿಬಿಡ. ಬಾಯ್ ಪ್ಲೇಟ್ ಹೋಗು. ನೋಡಿ ಫ್ರೆಂಡ್ಸ್, ನಿಂಗೆ ಬೌಲೆಲ್ಲ ಕೊಡ್ಬೇಕಾ? ಹ್ಞೂ, ಬಿಸಿ ಬಿಸಿ ಇದೆ ಫ್ರೆಂಡ್. ಫ್ರೆಂಡ್ಸ್ ಹೇಗಾಗಿದೆ? ಕುಷ್ಕ ಥರನೇ ಇದೆ, ಚೆನ್ನಾಗಿದೆ ಫ್ರೆಂಡ್. ಸೂಪರ್ ಮಗನೇ. ಹ್ಞೂ, ಅವಳು ಬೌಲ್ ಹಾಕೊಂಡು ತಿಂತಾ ಇದ್ದಾಳೆ ನೋಡಿ. ಲೂಸ್ ಥರ ಆಡ್ತಾಳೆ ಒಂದೊಂದ್ಸಲ, ಯಾಕೆ ಆಗುತ್ತೆ. ಹ್ಞೂ, ಲ್ಯಾಪ್ಟಾಪ್ ಜುಟ್ಟು ಹಾಕ್ಬೇಕಂತ.
ಇವತ್ತು ಕೇಸ್ ನೀವೇ ಗೆಲ್ತೀರಾ, ಎಲ್ಲ ಮೊದಲಿನ ತರಾನೇ.
ಕೇಸ್ ಗೆಲ್ತೀನಿ ಅಂತ ನನಗೂ ಗೊತ್ತು.
ನಿಂಗೆ ಉದ್ದ ಜುಟ್ಟ ಬಂದಾಗ ಫ್ರೆಂಡ್ಸ್, ನಾ ಹೂ ಮಾಡ್ಕೊಂಡಿದ್ದೀನಿ.
ನೀನು ಮೊದಲು ಇದೆಯಲ್ಲ
ಅಡಿಗೆ ಹೋಗ್ಬೇಕಂತ ಜುಟ್ಟನೇ ಇಲ್ಲ.
ಒಂದು ನಿಮಿಷ ಒಂದೇ ಒಂದು ನಿಮಿಷ ಅನ್ನೋ ಹಾಗೆ ನನ್ನ ಇಡೀ ಜೀವನದ ಪ್ರಯತ್ನ, ಆಸೆ ಎಲ್ಲ ಒಂದೇ ಏಟಿಗೆ ನಾಶ ಮಾಡ್ಬಿಟ್ಟ ನಿನ್ನ ಮಗ. ಶಕ್ತಿ ನಾನು ಹೀಗಾಗಿ ಇನ್ನ ಏನೇನೋ ಅಚೀವ್ ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಈಗ ಶಕ್ತಿನ ನನ್ನ ಮೇಲೆ ಡೌಟ್ ಕೊಡೋ ಹಾಗೆ ಮಾಡಿದಾನೆ ನಿನ್ನ ಮಗ. ಅಣ್ಣ ಅವ್ನು ಹೇಳ್ತಾನೆ ಎಷ್ಟು ವರ್ಷ ಆದ್ರೆ ಆ ಬೆಳಕಿನ ತೀರ್ಪು ಬರೋ ಹಾಗೆ ಮಾಡ್ಬಿಟ್ಟ ನಿನ್ನ ಮಗ. ಇದಕ್ಕಿಂತ ಅವಮಾನ ಬೇಕಾಗುತ್ತಲ್ಲ.
ಅಮ್ಮ ಊಟ ಮಾಡಿಸ್ಲಾ?
ಅವನು
ಊಟ ಮಾಡ್ತೀನಿ ಅಂದ್ರೆ ಅಮ್ಮ ಬೇಡ ಅಂತಾರೆ.
ಯಾವತ್ತೂ ಅವನ ಕಣ್ಣಲ್ಲಿ ಕಾಣಿಸ್ತಾ ಇರೋ ಹಾಗೆ ಮಾಡು.
ಹ್ಞೂ,
ಹಾಗೆ ಮಾಡು ಅಷ್ಟ್ ಸಾಕು.
ಮೊಸರು ಇರ್ಬೇಕಾಯ್ತು, ಅವತ್ತು ಅಂಗಡಿಗೆ ಹೋಗಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರದ್ದು ಊಟ ಆಯ್ತಾ? ನಂದು ಊಟ ಆಯಿತು, ಪಾತ್ರೆ ಎಲ್ಲ ತೊಳೆದು ಬಂದಾಯಿತು. ಚಾರು ಒಂದು ಕಿರಿಕಿರಿ, ಅವರಪ್ಪ ಒಂದು ಫೋನ್ ಕಳ್ಕೊಂಡಾರೆ, ಅದು ಒಂದು ಇದು ತಲೆ ಕೆಟ್ಟೋಗ್ಬಿಟ್ಟಿದೆ ನಂಗಂತೂ. ಏನು ಮಾಡೋದು ಫ್ರೆಂಡ್ಸ್? ಅದೇನೋ ಹೇಳ್ದಂಗೆ ನನ್ನ ಹಸ್ಬೆಂಡ್ದು ಫೋನ್ ಕಳ್ಕೊಂಡಾರೆ, ಅವ್ರು ಕೋ ಕೋಪ ತಕ್ಕ ನನ್ನ ಮೇಲೆ ತೋರಿಸ್ತಾ ಇದ್ದ, ನಾ ಏನು ಮಾಡಲಿ? ಹ್ಞೂ, ತಲೆಯಲ್ಲಿ ಬೇಜಾರಾಗ್ಬಿಟ್ಟಿದೆ, ತಲೆಯೆಲ್ಲ ಕೆಟ್ಟೋಗ್ಬಿಟ್ಟಿದೆ. ಅದ್ರಲ್ಲಿ ಒಂದು ಚಾವಿದೊಂದು ಕಾಟ ಅಂದರೆ ಕಾಟ, ಅದು ಮುಟ್ಬೇಡ ಅಂದರೆ ಇದು, ಇದು ಮುಟ್ಬೇಡ ಅಂದರೆ ಅದು ಮುಟ್ಟು, ತೆಗೆಯೋದು, ಅದನ್ನು ಚೆಲ್ಲಾಕೋದು, ಇಲ್ಲೂ ಚೆಲ್ಲಾಕೋದು. ನೋಡಿ ಅವ್ಳು ನೋಡಿದ್ರಾ? ಇದೆ ಹಿಂಗೆ ಮಾಡ್ತಾಳೆ. ಹ್ಞೂ ನೋಡು, ಲೂಸ್ ಲೂಸ್ ಥರ ಮಾಡ್ತಾ ಇದ್ದಾರೆ.
ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನೈಟು ಒಂದು ಗಂಟೆಯಿಂದ ಬೆಳಿಗ್ಗೆ ತನಕ ನನ್ನ ಹಸ್ಬೆಂಡ್ ನಿದ್ದೆ ಮಾಡ್ಕೊಟ್ಟಿಲ್ಲ. ಯಾಕೆ ಅಂದರೆ ಅವರು ಇದರಿಂದ ಮೈಸೂರಿಂದ ಬರ್ತಾಯಿದ್ರು ಮೈಸೂರಿಂದ ಬರ್ತಾಯಿದ್ರು ಅವ್ರಿಗೆ ಗಾಡಿ ಓಡಿಸ್ಬೇಕಾದ್ರೆ ಬೇಜಾರಾದರೆ ನಿದ್ದೆ ಬಂದುಬಿಡತ್ತೆ. ಸೊ ಅದಕ್ಕೆ ಏನು ಮಾಡ್ತಾ ಮಾಡ್ತಾರೆ ಅಂದರೆ ನನ್ನ ತಲೆ ತಿಂತ ಕೂತ್ಕೊತಾರೆ ಫೋನ್ ಮಾಡಿಕೊಂಡು. ನಿನ್ನೆ ಒಂದು ಗಂಟೆಯಿಂದ ಫೋನ್ ಫೋನ್ ಮಾಡಿಕೊಂಡು ಅದು ಇದು ಏನೇನೋ ಹೇಳ್ಕೊತ ಮಾತಾಡ್ತಾ ಕೂತ್ಕೊಂಡ್ರು. ನನಗೆ ನಿದ್ದೆ ಹೆವಿ ನಿದ್ದೆ ಬರ್ತದೆ. ಆಮೇಲೆ ಅವರು ಇವತ್ತು ಊಟಿಗೆಲ್ಲ ಹೋಗ್ಬೇಕಿತ್ತ ಮೂರು ದಿನ ಟ್ರಿಪ್ಪು. ಸೊ ಅದಕ್ಕೆ ಬ ಬಟ್ಟೆ ಎಲ್ಲ ಪ್ಯಾಕ್ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲ ಪ್ಯಾಕ್ ಎಲ್ಲ ಮಾ ಅದು ಮಾಡು ಇದು ಮಾಡು ಹಾಗೆ ಆಯಿತು. ಸ್ವಲ್ಪ ಹೊತ್ತಾದಮೇಲೆ ಫೋನ್ ಕಟ್ ಮಾಡ್ತಾರೆ. ಆಮೇಲೆ ಅದಾದಮೇಲೆ ಮತ್ತೆ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಫೋನ್. ನನಗೆ ಇನ್ನೇನು ಒಳ್ಳೆ ನಿದ್ದೆ ಬಂತು ಅಂದ ತಕ್ಷಣ ಫೋನ್ ಮಾಡು, ಅದು ಮತ್ತೆ ಏನೇನೋ ಹೇಳೋದು. ಅಯ್ಯೋ ನನಗೆ ನಿಜ ನನಗೆ ಹೆವಿ ಹೆವಿ ನಿದ್ದೆ ಬಂದೋಗ್ಬಿಟ್ಟಿದೆ. ಏನೇ ಬಿಡು, ಹೆವಿ ನಿದ್ದೆ ಬಂದುಬಿಟ್ಟಿದೆ ಒಂದು ಕಡೆ ಇವ್ರದ್ದೊಂದು ಹಿಂಗೆ. ಆಮೇಲೆ ಐದು ಐದು ಇಪ್ಪತ್ತಕ್ಕೇನೋ ಮನೆಗೆ ಬಂದರು. ಮನೆಗೆ ಬಂದು ಪಾಪ ಸುಸ್ತಾಗ್ಬಿಟ್ಟಿದೆ ಅವ್ರಿಗೆ, ನಿದ್ದೆನೇ ಇಲ್ಲ, ಎರಡು ದಿನ ಆಯಿತು ನಿದ್ದೆನೇ ಇಲ್ಲ ಅವರಿಗೆ. ರಾತ್ರಿ ಎಲ್ಲ ಗಾಡಿ ಡ್ರೈವಿಂಗ್ ಮಾಡಬೇಕು. ಆಮೇಲೆ ಇನ್ನೇನಪ್ಪ, ಬಂದರು, ಸ್ನಾನಕ್ಕೆಲ್ಲ ನೀರಿಟ್ಟಿದ್ದೆ, ಸ್ನಾನ ಎಲ್ಲ ಮಾಡಿದ್ರು. ಸ್ವಲ್ಪ ಹೊತ್ತು ಚಾರ್ವಿ ನೋಡ್ತು. ಒಂದು ವಾರ ಒಂದು ವಾರ ಏನೋ ಆಗಿತ್ತು ಇವಳನ್ನು ನೋಡಿದೆ ಅವರು. ಅವಳನ್ನು ನೋಡ್ಬೇಕು, ಅವಳ ಜೊತೆ ಮಾತಾಡಬೇಕು, ಹತ್ತು ನಿಮಿಷ ನಂಗೆ ಲೇಟಾಗಾದರೂ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳ ಜೊತೆ ಸ್ವಲ್ಪ ಇದು ಮಾಡಿದ್ರು. ಆಮೇಲೆ ಅವ್ರು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊತಿದ್ರು. ಇವಳು ಎದ್ಕೊಬಿಟ್ಲಾ, ಇವಳು ಎದ್ಮೇಲೆ ಇವಳನ್ನ ಇವ್ರು ಹೋಗೋ ತನಕ ನಂಗೆ ಮಲಗಿಸ್ಲಿಕ್ಕಾಗಲ್ಲ. ಐದು ಮುಕ್ಕಾಲಿಗೆ ಹೋಗ್ತಾರಲ್ವ, ಡೋರೆಲ್ಲ ಕ್ಲೋಸ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಇವಳು ಬಾ ವಾಶ್ರೂಮಿಗೆ ಹೋದವಳು ಇವರಪ್ಪ ರೆಡಿ ಆಗ್ತಿದ್ರು ನೋಡಿಬಿಟ್ಟು ಅಮ್ಮ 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 ಅಂದ್ಲು. ಆಮೇಲೆ ಅವ್ರೇನು ಮಾಡಿಬಿಟ್ಟಿದ್ದಾರೆ, ಇವಳು ಟಾಟಾನು ಮಾಡಿಲ್ಲ, ಹಂಗೆ ಹೋದ್ರು ಕಾರ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಲಿಕ್ಕೆ ಅಂತ. ಇವಳು ಅಯ್ಯೋ ಹಿಂಗೆ ಹತ್ತಿದ್ಲು ಅಂದರೆ ದೇವ್ರೇ ನನಗೆ ಒಂಥರ ಅನ್ಸೋಯ್ತು, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಫುಲ್ ಹತ್ತು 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 ಬೆಳ ಬೆಳಗ್ಗಿನ ಆರು ಗಂಟೆಗೆ ಹೇಳ್ತಾ ಇದ್ದಾಳೆ, ಐದುವರೆ ಸಾರಿ ಐದು ಮುಕ್ಕಾಲು ಆರು ಗಂಟೆಗೆ ಅವರು ಹೋಗೋದ್ರಿಗೆ ಆಯಿತು. ಆಯಿತು ಐವತ್ತಕ್ಕೆ ಐವತ್ತೈದಕ್ಕೇನೋ ಹೋದ್ರು ಅವರು. ಹ್ಞೂ ಆಮೇಲೆ ಇನ್ನೇನು ಬೆಳಗ್ಗೆ ಆಯ್ತಲ್ಲ, ಆರು ಗಂಟೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಕಸ ಕಸ ಅವ್ರು ಹೋಗ್ಬೇಕಿದ್ರೆ ಕಸ ಗುಡಿಸ್ಬಿಟ್ಟಿದ್ದೆ. ನೆಲ ಎಲ್ಲ ಒರೆಸ್ಬಿಟ್ಟು ಬಟ್ಟೆ ಇತ್ತು, ಬಟ್ಟೆ ಎರಡು ಬಕೆಟ್ ಬಟ್ಟೆ ನೆನೆ ಹಾಕಿಟ್ಟು ಬಂದೆ. ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಿಗ್ಗೆ ಉದ್ದಿನ ಉದ್ದಿನ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು, ಇವು ನಂಗೆ ಗೊತ್ತಿಲ್ಲ ಬೆಳಗ್ಗೆನೇ ಹೋಗ್ತಾರೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ಉದ್ದಿನ ಬೇಳೆ ಎಲ್ಲ ನೆನೆ ಹಾಕಿಟ್ಟಿದ್ದೆ, ಎಲ್ಲ ಬೀಸಿದೆ. ಅದೇನೋ ಅಂದರೆ ನೀರು ಹಾಕದೆ ಬೀಸಬೇಕಿತ್ತು, ನೀರು ಹಾಕ್ತದೆ ಸುಮ್ಮನೆ ಇರೇ, ಸ್ವಲ್ಪ ನೀರು ಹಾ ನೀರು ಹಾಕಿಲ್ಲ ಅಂದರೆ ಮಿಕ್ಸರ್ ಇದಾಗ್ಬಿಡ್ತಾ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಸ್ವಲ್ಪ ಏನು ತೆಳ್ಳ ತೆಳ್ಳಗಾಯಿತು, ತೆಳ್ಳಂದರೆ ಜಸ್ಟ್ ಜಸ್ಟ್ ಒಂಚೂರು ಅಷ್ಟು. ಆದಮೇಲೆ ಇನ್ನೇನು ಫ್ರೆಂಡ್ಸ್, ಬಟ್ಟೆ ಎಲ್ಲ ತೊಳೆದ್ಬಿಟ್ಟೆ. ತೊಳೆದು ಮನೆ ಬರಲಾರಿ ಹನ್ನೊಂದು ಗಂಟೆ ಆಯಿತು. ಇವಳನ್ನು ಮಲಗಿಸ್ಕೊಂಡು ಅಲ್ಲೇ ಮಲ್ಕೊಂಡು ನನಗೂ ನಿದ್ದೆ ಹೋಗುತ್ತೆ. ಹನ್ನೊಂದು ಹನ್ನೊಂದುವರೆ ಹನ್ನೊಂದುವರೆ ಹನ್ನೆರಡು ಗಂಟೆ ಮಲ್ಕೊಂಡಿದ್ದು. ಮಧ್ಯಾಹ್ನ ಮೂರು ಮೂರುವರೆ ಮೂರುವರೆಗೇನೋ ಎಚ್ಚ ಎಚ್ಚರ ಆಯಿತು. ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಆದರೂ ಹಾಗೆ ಹೀಗೆ ಮಾಡಿಬಿಟ್ಟು ನೋಡಲಾರೆ ಎದ್ದೇಳಲಾರೆ ನಾಲ್ಕು ಗಂಟೆ ಆಯಿತು. ಆಯಿತು, ಇವಳು ಎದ್ಕೊಂಡ್ಳು. ಎದ್ಬಿಟ್ಟು ಸ್ನಾನ, ಬಟ್ಟೆ ಎಲ್ಲ ಟವೆಲೆಲ್ಲ ವಾಶ್ ಮಾಡಿಬಿಟ್ಟಿದ್ದೆ, ಏನೆಲ್ಲ ಆಗಿತ್ತು. ಅದಕ್ಕೆ ಶ್ರಾವಣ ಮೇಲೆ ಇವಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಎಲ್ಲ ಕಸ ಎಲ್ಲ ಗುಡಿಸಿಲ್ಲ. ಇವತ್ತು ನಮ್ಮ ಎಲ್ಲ ಪಕ್ಕದೊಬ್ರದ್ದು ತಮಿಳಿಯನ್ಸ್ ಅವ್ರದ್ದು ಮದುವೆ ಇತ್ತು ಮಗಂದು. ಅವ್ರ ಪಾಪ ಕರೆದೋಗಿದ್ರು. ನಾನು ಏನು ಮಾಡಿದ್ದೀನಿ, ಎಲ್ಲ ಬಟ್ಟೆ ಸೀರೆ ಎಲ್ಲ ತಗೋಗಿ ಊರಲ್ಲಿ ಇಟ್ಬಿಟ್ಟಿದ್ದೀನಿ. ಇಲ್ಲೆಲ್ಲೂ ಫಂಕ್ಷನ್ಗೇನು ಹೋಗಲ್ಲ ಅಂತ ಹೇಳಿ. ಇವಾಗ ನೋಡಿ ಪಾಪ ಕರೆದೋಗಿದ್ದಾರೆ. ಮದುವೆ ಕಾರ್ಡ್ ಇಲ್ಲೇ ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಮದುವೆ ಕಾರ್ಡ್? ಇದೆ ಮದುವೆ ಕಾರ್ಡ್ ಚೆನ್ನಾಗಿದೆ. ಏನು ಕಲ್ತಿದ್ದಾರೆ ಗೊತ್ತಾ? ಬಿಡು. ಏನು ಕಲ್ತಿದ್ದಾರೆ ಗೊತ್ತಾ? ಹುಡುಗ ಎಮ್ ಸಿ ಎ ಕಲ್ತಿದ್ದಾನೆ, ಹುಡುಗಿ ಬಿ ಸಿ ಎ ಕಲ್ತಿದ್ದಾಳೆ. ಬಿಡು ಬಿಡು ಚಾರು, ಕಿತಾಪತಿಯಪ್ಪ, ಎವಿ ಕಿತಾಪತಿ. ನಾಳೆ ಮದುವೆ, ಇವತ್ತು ರಿಸೆಪ್ಷನ್. ಚೆನ್ನಾಗಿದೆ ನೋಡಿ ಮದುವೆ ಕಾರ್ಡ್, ಗ್ರ್ಯಾಂಡ್ ಆಗಿದೆ ಮದುವೆ ಕಾರ್ಡ್. ನಿಂಗೇನು ಓದ್ಲಿಕ್ಕೆ ಬರತ್ತಾ? ಓದಕ್ಕೆ ಬಂದ್ರೆ ಓದು ನೋಡೋಣ. ಸಪ್ತಪದಿ ಏಳು ಹೆಜ್ಜೆದು ಮೀನಿಂಗ್ ಕೊಡ್ತಾರೆ. ಬಿಡು ಬಿಡು, ಕೊಟ್ಟಿದ್ದಾರೆ ಫ್ರೆಂಡ್ಸ್ ಇಲ್ಲಿ ನೋಡಿ. ನಾನು ನಿಜ ನೋಡಿಲ್ಲ ಮೊನ್ನೆ. ಮೊದಲನೇ ಹೆಜ್ಜೆ ನಾನು ಹೇಳ್ತೀನಿ ಕೇಳಿಸ್ಕೊ. ಮೊದಲನೇ ಹೆಜ್ಜೆ ಆಹಾರಕ್ಕಾಗಿ, ಎರಡನೇ ಹೆಜ್ಜೆ ಭವಶಕ್ತಿಗಳಿಗಾಗಿ, ಮೂರನೇ ಹೆಜ್ಜೆ ಸಂಪತ್ತು ಸಮೃದ್ಧಿಗಾಗಿ, ನಾಲ್ಕನೇ ಹೆಜ್ಜೆ ಸಂತೋಷಕ್ಕಾಗಿ, ಐದನೇ ಹೆಜ್ಜೆ ಸತ್ಪ್ರಜೆಗಳಿಗಾಗಿ, ಆರನೇ ಹೆಜ್ಜೆ ಆರೋಗ್ಯ ಆಯುಷ್ಮಾನಕ್ಕಾಗಿ ಆಯುಷ್ಕ್ಕಾಗಿ ಆಯುಷ್ಯಕ್ಕಾಗಿ ಸಾರಿ, ಏಳನೇ ಹೆಜ್ಜೆ ಭವಸ್ನೇಹ ಭವಸ್ನೇಹಕ್ಕಾಗಿ. ಎಲ್ಲ ಹಾಕಿದೆ ಫ್ರೆಂಡ್ಸ್, ನೋಡೇ ಇರ್ಬೇಕು. ಇವತ್ತು ಆರತಕ್ಷತೆ ವಾದ್ಯಗಳು, ನಾಳೆ ಮುಹೂರ್ತ ಬೆಳಿಗ್ಗೆ ಐದು ಹದಿನೈದರಿಂದ ಆರು ಹದಿನೈದು ಬೆಳಿಗ್ಗೆ ಮುಹೂರ್ತ ಫ್ರೆಂಡ್ಸ್. ಓ ಏನು ಕೀಟ್ಲೆಪ್ಪ ಹುಡುಗಿ. ಬೆಳಿಗ್ಗೆ ಐದು ಹದಿನೈದರಿಂದ ಆರು ಹದಿನೈದರೊಳಗೆ ಮದುವೆ ಮುಹೂರ್ತ. ನಾನು ಬೆಂಗಳೂರಲ್ಲಿ ಮದುವೆ ಹೆಂಗಿರುತ್ತೆ ನೋಡೋಣ ಅಂತ ಅನ್ಕೊಂಡೆ ಫ್ರೆಂಡ್ಸ್. ಏ ಮದುವೆ ಆಗೋ ತನಕ ಮದುವೆ ಕಾರ್ಡ್ ಹರಿಬಾರ್ದಿದ್ದಳು. ಈ ಕೆಟ್ಟ ಹುಡುಗಿ ಫ್ರೆಂಡ್ಸ್, ನಿಜ ನಾನು ಹೇಳ್ತೀನಲ್ಲ, ಒಂದು ಸ್ವಲ್ಪ ಹೊಡೆದ್ರು ನಾನು ಹಿಂಗೆ ಹೊಡಿತೀನಿ ಆಮೇಲೆ. ಕೆಟ್ಟು ಕೆಟ್ಟು ಕಿಲಾಡಿ. ಅದೊಂದು ಇದೆಯಲ್ಲ ಫ್ರೆಂಡ್ಸ್, ಮದುವೆ ಆಗೋ ತನಕ ಮದುವೆ ಕಾರ್ಡ್ ಹರಿಬಾರ್ದು ಅಂತ ನಮ್ಮ ಅಜ್ಜಿ ಅವೆಲ್ಲ ಹೇಳ್ತಿದ್ರು. ಹ್ಞೂ ಎಲ್ಲಮ್ಮ ದೇವಿ. ಓ ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೇನು ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಲಿಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ದಯವಿಟ್ಟು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನೆಲ್ಲ ಏನು ಮಾಡ್ತೀನಿ, ನನಗೂ ಯಾಕೋ ನಿದ್ದೆ ಬರ್ತಾಯಿದೆ, ಮಲ್ಕೋಬೇಕು ಅನಿಸ್ತಾ ಇದೆ. ನಾಳೆ ಬೇರೆ ವೀಡಿಯೋದೊಂದಿಗೆ ಬರ್ತೀನಿ. ಈ ವಿಡಿಯೋ ಎಲ್ಲ ಏನು ಮಾಡ್ತೀನಿ. Okay friends, bye, good night.
Bye.